ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅಥವಾ ಜಾತಿಗಣತಿ ವರದಿ ಮಾಡಿದ್ದು ಯಾವ ಆಧಾರದ ಮೇಲೆ, ಯಾವ ರೀತಿಯ ಸಮೀಕ್ಷೆಯನ್ನು ಮಾಡಲಾಗಿದೆ, ಸಮೀಕ್ಷೆಯ ಎಲ್ಲ ವಿವರಗಳು ಈಗ ಬಿ ಎಲ್ ಡೇಟಾಬೇಸ್ ನಲ್ಲಿವೆ. ಯಾರು ನಾಶ ಮಾಡಕ್ಕಾಗಲ್ಲ. ನಮ್ಮ ಮನೆಗೆ ಬಂದು ಸಮೀಕ್ಷೆ ಮಾಡಿಲ್ಲ ಎನ್ನುವವರ ಆರೋಪಗಳಿಗೆ ಉತ್ತರ ಖಂಡಿತ ಸಿಗುತ್ತೆ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಯಾವ ಜಾತಿಯ ಜನಸಂಖ್ಯೆ ಎಷ್ಟಿದೆ ಅಂತ ತಿಳಿದುಕೊಳ್ಳೋಕ್ಕಿಂತ ಹೆಚ್ಚಾಗಿ ಯಾವ ಜಾತಿ ಯಾವ ಸ್ಥಿತಿಗತಿಯಲ್ಲಿದೆ ಅಂತ ತಿಳಿದುಕೊಳ್ಳೋದು ಜಾತಿ ಗಣತಿಯ ಮುಖ್ಯ ಉದ್ದೇಶ. ರಾಜ್ಯದಲ್ಲಿ ಈಗ ಅದು ಆಗಿದೆ. ಅದರ ಬಗ್ಗೆ ಅದು ಅವೈಜ್ಞಾನಿಕವಾಗಿದೆ ಎನ್ನುವಂತಹ ಆರೋಪ ಕೇಳ್ಬರ್ತಿದೆ. ನಾನು ಸಮೀಕ್ಷೆ ಹೇಗಾಗಿದೆ ಅನ್ನುವಂಥ ವಿವರಗಳನ್ನು ನಿಮ್ಮ ಮುಂದೆ ಇಡ್ತೀನಿ. ಕಡೆಯವರೆಗೂ ವಿಡಿಯೋವನ್ನು ನೋಡಿ, ಆಮೇಲೆ ಇದು ಅವೈಜ್ಞಾನಿಕವಾಗಿದೆಯೋ ಅಥವಾ ವೈಜ್ಞಾನಿಕವಾಗಿದೆಯೋ ಅನ್ನುವಂಥ ತೀರ್ಮಾನಕ್ಕೆ ನೀವೇ ಬನ್ನಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿಯನ್ನು ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ರಾಜ್ಯದ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿ ಅಥವಾ ಜಾತಿಗಣತಿ ವರದಿ ವೈಜ್ಞಾನಿಕವಾಗಿದೆಯೋ ಅಥವಾ ಅವೈಜ್ಞಾನಿಕವಾಗಿದೆಯೋ ಎನ್ನುವಂತಹ ತೀರ್ಮಾನಕ್ಕೆ ಬರುವ ಮೊದಲು ಅದು ಹೇಗೆ ನಡೆದಿದೆ ಅಂತ ತಿಳ್ಕೊಳ್ಬೇಕು. ಅದನ್ನ ನಾವು ರಾಜ್ಯದ ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಸಾವಿರದ ಒಂಬೈನೂರ ತೊಂಬತ್ತೈದರ ಕಾಯ್ದೆ ನೈನ್ ಬಾರ್ ಟೂ ಮೂಲಕ ನೋಡಬೇಕು. ಯಾಕೆ ಅಂದ್ರೆ ಆ ಕಾಯ್ದೆ ಹತ್ತು ವರ್ಷಗಳಿಗೊಮ್ಮೆ ಸರ್ಕಾರದಲ್ಲಿ ಯಾವ ಜಾತಿಯ ಪ್ರಾತಿನಿಧ್ಯ ಹೆಚ್ಚಾಗಿದೆ ಅಥವಾ ಯಾವ ಜಾತಿಯ ಪ್ರಾತಿನಿಧ್ಯ ಕಡಿಮೆ ಆಗಿದೆ ಅನ್ನುವಂಥದ್ದನ್ನ ಪರಿಶೀಲಿಸಬೇಕು ಅಂತ ಹೇಳುತ್ತೆ. ಜೊತೆಗೆ ಅದರ ಆಧಾರದ ಮೇಲೆ ಯಾವ ಜಾತಿಯನ್ನ ಹಿಂದುಳಿದ ವರ್ಗಗಳ ಪಟ್ಟಿಯಿಂದ ಕೈ ಬಿಡಬೇಕು ಅಥವಾ ಯಾವ ಜಾತಿಯನ್ನ ಹಿಂದುಳಿದ ವರ್ಗಗಳ ಪಟ್ಟಿಗೆ ಸೇರಿಸಬೇಕು ಎನ್ನುವಂತಹ ಶಿಫಾರಸನ್ನ ಸರ್ಕಾರಕ್ಕೆ ಮಾಡಬೇಕು ಅಂತ ಕೂಡ ಹೇಳುತ್ತೆ. ಇದನ್ನ ಬಹಳ ಸರಳವಾಗಿ ಹೇಳ್ಬೇಕು ಅಂತಂದ್ರೆ ಜಾತಿಗಳ ಹಿಂದುಳಿದಿರುವಿಕೆಯನ್ನ ಗುರುತಿಸುವುದು ಅಂತ. ಈಗ ರಾಜ್ಯದ ಹಿಂದುಳಿದ ವರ್ಗಗಳ ಆಯೋಗ ಇದೇ ಕಾಯ್ದೆ ಮತ್ತು ಇದೇ ಕಾಲಂ ಮೂಲಕ ರಾಜ್ಯದ ಎಲ್ಲ ಜಾತಿಗಳ ಜನಗಣತಿಯನ್ನ ಮಾಡಿದೆ. ಅಫ್ಕೋರ್ಸ್ ಜಾತಿ ಆಧಾರವಾಗಿಯೇ ಸಮೀಕ್ಷೆಯನ್ನ ಮಾಡಲಾಗಿದೆ. ಎರಡನೇ ಹಂತದಲ್ಲಿ ಈ ಅಂಕಿಅಂಶಗಳನ್ನ ಇಟ್ಕೊಂಡು ಯಾವ್ಯಾವ ಜಾತಿ ಯಾವ್ಯಾವ ರೀತಿಯಲ್ಲಿ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ಮತ್ತು ರಾಜಕೀಯವಾಗಿ ಎಷ್ಟು ಪ್ರಗತಿಯನ್ನ ಸಾಧಿಸಿದೆ ಎಂಬ ವಿಶ್ಲೇಷಣೆಯನ್ನ ಮಾಡಿದೆ. ಅಂದ್ರೆ ಈಗ ಶೈಕ್ಷಣಿಕವಾಗಿ ಅಂತಂದ್ರೆ ಆ ಸಮುದಾಯದಲ್ಲಿ ಎಷ್ಟು ಜನ ಎಸ್ ಎಲ್ ಸಿ ಪಾಸ್ ಮಾಡಿದ್ದಾರೆ, ಪಿ ಯು ಸಿ ಪಾಸ್ ಮಾಡಿದ್ದಾರೆ, ಡಿಗ್ರಿ ಮಾಡಿದ್ದಾರೆ, ಮಾಸ್ಟರ್ಸ್ ಡಿಗ್ರಿ ಮಾಡಿದ್ದಾರೆ, ಅಥವಾ ವೈದ್ಯಕೀಯ ಕ್ಷೇತ್ರದಲ್ಲಿ ಎಷ್ಟಿದ್ದಾರೆ, ತಾಂತ್ರಿಕ ಕ್ಷೇತ್ರದಲ್ಲಿ ಎಷ್ಟಿದ್ದಾರೆ ಅನ್ನುವಂಥ ವಿಷಯ. ಔದ್ಯೋಗಿಕ ಕ್ಷೇತ್ರದಲ್ಲಿ ಅಂತಂದ್ರೆ ಅವರು ಸರ್ಕಾರದಲ್ಲಿ ಗುಮಾಸ್ತರು ಎಷ್ಟು ಜನ ಇದ್ದಾರೆ, ಕೆ ಎ ಎಸ್ ಆಫೀಸರ್ಗಳು ಎಷ್ಟು ಜನ ಇದ್ದಾರೆ, I A S ಆಫೀಸರ್ಗಳು ಎಷ್ಟು ಜನ ಇದ್ದಾರೆ, ಪೊಲೀಸ್ ಆಫೀಸರ್ ಆಫೀಸರ್ಗಳಾಗಿ ಎಷ್ಟು ಜನ ಇದ್ದಾರೆ ಅನ್ನುವಂಥ ಮಾಹಿತಿಗಳನ್ನ ಸಂಗ್ರಹಿಸಲಾಗುತ್ತೆ. ರಾಜಕೀಯವಾಗಿ ಅಂತಂದ್ರೆ ಆ ಸಮುದಾಯದಿಂದ ಎಷ್ಟು ಜನ ಜನಪ್ರತಿನಿಧಿಗಳಿದ್ದಾರೆ, ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭೆವರೆಗೆ ಯಾವ್ಯಾವ ರೀತಿಯಲ್ಲಿ ಆ ಸಮುದಾಯ ಪ್ರಗತಿಯನ್ನ ಸಾಧಿಸಿದೆ ಎನ್ನುವಂತಹ ಒಂದು ವಿಶ್ಲೇಷಣೆಯನ್ನ ಮಾಡಲಾಗತ್ತೆ ಎರಡನೇ ಹಂತದಲ್ಲಿ. ಇನ್ನು ಮೂರನೇ ಹಂತದಲ್ಲಿ ಈ ವಿಶ್ಲೇಷಣೆಯನ್ನ ಇಟ್ಕೊಂಡು ಸರ್ಕಾರಕ್ಕೆ ಶಿಫಾರಸನ್ನ ಮಾಡಲಾಗುತ್ತೆ, ಇಂತಿಂಥ ಸಮುದಾಯಗಳಿಗೆ ಈ ಈ ರೀತಿಯಾಗಿ ಮೀಸಲಾತಿ ಸೌಲಭ್ಯಗಳನ್ನ ಕಲ್ಪಿಸಬೇಕು ಅನ್ನುವ ನಿಟ್ಟಿನಲ್ಲಿ. ಹೀಗೆ ಜಾತಿಗಳ ಹಿಂದುಳಿದಿರುವಿಕೆಯನ್ನ ಗುರುತಿಸ್ಲಿಕ್ಕೆ ಅಂತೇಳಿ ಆಯೋಗ ಪ್ರತಿ ಮನೆ ಮುಂದೆ ಒಟ್ಟು ಐವತ್ತೈದು ಪ್ರಶ್ನೆಗಳನ್ನ ಮುಂದಿಟ್ಟಿತ್ತು. ಆ ಪೈಕಿ ಐವತ್ಮೂರು ಪ್ರಶ್ನೆಗಳು ಆ ಸಮುದಾಯದ ಬ್ಯಾಕ್ವರ್ಡ್ನೆಸ್ ಅನ್ನ ಗುರುತಿಸ್ಲಿಕ್ಕೆ ಇಟ್ಟಂತಹ ಪ್ರಶ್ನೆಗಳು. ಉಳಿದಂತೆ ಎರಡು ಪ್ರಶ್ನೆಗಳು ಮಾತ್ರ ಜಾತಿಗೆ ಸಂಬಂಧಪಟ್ಟವು. ಒಂದು ನಿಮ್ಮ ಜಾತಿ ಯಾವುದು ಅಂತ, ಇನ್ನೊಂದು ಉಪಜಾತಿ ಯಾವುದು ಅಂತ. ಈಗಿನ ಐವತ್ತ ಮೂರು ಪ್ರಶ್ನೆಗಳು ಅಂದಲ್ಲ, ಅದು ಮನೆಗೆ ಸಂಬಂಧಪಟ್ಟಂಗೆ. ಮನೆಗೆ ಅಂತಂದ್ರೆ ನೀವು ಗುಡಿಸಲು ಮನೇಲಿದ್ದೀರಾ, ಹಂಚಿನ ಮನೇಲಿದ್ದೀರಾ, ತಾರ್ಸಿ ಮನೇಲಿದ್ದೀರಾ, ಅಪಾರ್ಟ್ಮೆಂಟಲ್ಲಿದ್ದೀರಾ, ಈ ರೀತಿಯ ಪ್ರಶ್ನೆಗಳು. ಜೊತೆಗೆ ಬಾಡಿಗೆ ಮನೇಲಿದ್ದೀರಾ, ಬೊಗ್ಗೆದ ಮನೇಲಿದ್ದೀರಾ, ಸ್ವಂತ ಮನೆನ, ಹಳ್ಳಿನ, ಸಿಟಿನ, ಈ ಥರದ ಪ್ರಶ್ನೆಗಳು. ಅದೇ ರೀತಿ ಭೂಮಿಗೆ ಸಂಬಂಧಪಟ್ಟದ್ದು, ಅಂದ್ರೆ ನಿಮ್ಮ ಹತ್ರ ಎಷ್ಟು ಭೂಮಿ ಇದೆ, ಯಾವ ಥರದ ಭೂಮಿ ಇದೆ, ಒಣ ಭೂಮಿ ಇದೆಯಾ, ನೀರಾವರಿ ಭೂಮಿ ಇದೆಯಾ, ತೋಟದ ಭೂಮಿ ಇದೆಯಾ ಅನ್ನುವಂಥ ಪ್ರಶ್ನೆಗಳು. ಸೊ ಕೆಲಸದ ವಿಷಯಕ್ಕೆ ಸಂಬಂಧಪಟ್ಟಂತೆ ನೀವು ಸರ್ಕಾರಿ ನೌಕರರ, ಖಾಸಗಿ ನೌಕರರ, ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿದ್ದೀರಿ, ವಕೀಲಿಕೆ ಮಾಡ್ತಿದ್ದೀರಾ, ಪತ್ರಿಕೋದ್ಯಮದಲ್ಲಿದ್ದೀರಾ, ಈ ಥರದ ಕೆಲವು ಪ್ರಶ್ನೆಗಳನ್ನ ಇಡಲಾಗಿದೆ. ಅಷ್ಟೇ ಅಲ್ಲ, ಈಗ ಅವರು ಆ ಮನೆಯಿಂದ ಸ್ಕೂಲು ಎಷ್ಟು ದೂರ ಇದೆ, ಅವ್ರು ಎಂಥ ನೀರು ಕುಡಿತಾರೆ, ಬಾವಿ ನೀರು ಕುಡಿತಾರ, ಕೆರೆ ನೀರು ಕುಡಿತಾರ, ಟ್ಯಾಂಕ್ ನೀರು ಕುಡಿತಾರ, ಈ ರೀತಿಯಾದಂಥ ಪ್ರಶ್ನೆಗಳು ಇದಾವೆ. ಅಂದ್ರೆ ಆ ಮುಖಾಂತರ ಈ ಥರದ ನಾನಾ ಪ್ರಶ್ನೆಗಳಿದಾವೆ, ಐವತ್ಮೂರು ಪ್ರಶ್ನೆಗಳಿದಾವೆ. ಸೊ ಆ ಎಲ್ಲ ಪ್ರಶ್ನೆಗಳನ್ನ ಅವ್ರು ಕೇಳಿದ್ರೆ ಅವರಿಂದ ಬರುವಂತ ಉತ್ತರದಲ್ಲಿ ಅವ್ರ ನಿಜವಾದ ಅವರ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿ ಏನು ಅನ್ನೋದು ಗೊತ್ತಾಗತ್ತೆ ಅನ್ನೋದು ಆಯೋಗದ ಉದ್ದೇಶ. ಆ ಕಾರಣಕ್ಕೋಸ್ಕರ ಇಂಥ ಪ್ರಶ್ನೆಗಳನ್ನ ಕೇಳಲಾಗಿ ಸಮೀಕ್ಷಾ ವರದಿಯನ್ನ ಸಿದ್ಧಪಡಿಸಲಾಗಿದೆ. ಈಗ ಗಣತಿ ವಿಷಯಕ್ಕೆ ಬರೋಣ. ಗಣತಿ ಮಾಡಿರೋರು ಯಾರೋ ಖಾಸಗಿ ವ್ಯಕ್ತಿಗಳಲ್ಲ, ಆಯೋಗದವರಲ್ಲ, ಅವರು ಸರ್ಕಾರಿ ನೌಕರರು, ಸರ್ಕಾರಿ ಶಿಕ್ಷಕರು. ಸಾಮಾನ್ಯವಾಗಿ ಎಲ್ಲ ರೀತಿಯ ಗಣತಿಯನ್ನ ಮಾಡುವಂಥವ್ರು ಶಿಕ್ಷಕರೇ ಆಗಿರ್ತಾರೆ. ಈ ಜಾತಿ ಜನಗಣತಿ ಅಥವಾ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನು ಮಾಡಿರುವವರು ಕೂಡ ಶಿಕ್ಷಕರು. ಇದಕ್ಕಾಗಿ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರದ ನೂರ ನಲವತ್ತು ಶಿಕ್ಷಕರನ್ನ ನಿಯೋಜನೆ ಮಾಡಲಾಗಿತ್ತು. ಮತ್ತೆ ಇವರಿಗೆ ಮಾಸ್ಟರ್ಸ್ ಟ್ರೈನರ್ಗಳಿಂದ ತರಬೇತಿಯನ್ನು ಕೊಡಿಸಲಾಗಿತ್ತು. ಅಂದ್ರೆ ನೀವು ಯಾವ ರೀತಿ ಪ್ರಶ್ನೆಗಳನ್ನ ಕೇಳಬೇಕು, ಯಾವ ರೀತಿ ಮಾಹಿತಿಯನ್ನ ಸಂಗ್ರಹಿಸಬೇಕು, ಅವರ ಸ್ಥಿತಿಗತಿಗಳನ್ನ ಅರಿಲಿಕ್ಕೆ ನೀವು ಯಾವ ರೀತಿ ಸಾರ್ವಜನಿಕರ ಜೊತೆ ವರ್ತಿಸ್ಬೇಕು, ನಡ್ಕೊಳ್ಬೇಕು, ಅವರಿಂದ ಮಾಹಿತಿಯನ್ನು ಸಂಗ್ರಹಿಸಬೇಕು ಅಂತೇಳಿ.
ಇದಲ್ಲದೆ ಇವ್ರನ್ನ ಮೇಲ್ವಿಚಾರಣೆ ಮಾಡಲಿಕ್ಕೆ ಅಂತೇಳಿ ಇಪ್ಪತ್ತೆರಡು ಸಾವಿರದ ನೂರ ತೊಂಬತ್ತು ಮೇಲ್ವಿಚಾರಕರನ್ನ ನೇಮಕ ಮಾಡಲಾಗಿತ್ತು. ಇವರೆಲ್ಲ ಸೇರಿ ರಾಜ್ಯದ ಒಂದು ಕೋಟಿ ಮೂವತ್ತೈದು ಲಕ್ಷದ ಮೂವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೆರಡು ಮನೆಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಒಟ್ಟು ಐದು ಕೋಟಿ ತೊಂಬತ್ತೆಂಟು ಲಕ್ಷದ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತೆರಡು ಜನರ ಜನಗಣತಿ ಆಗಿದೆ. ಎರಡು ಲಕ್ಷದ ಐವತ್ಮೂರು ಸಾವಿರದ ಒಂಬೈನೂರ ಐವತ್ನಾಲ್ಕು ಜನ ನಾವು ಜಾತಿ ಹೆಸರು ಹೇಳಲ್ಲ ಹೋಗಿ ಅಂತೇಳಿ ಕಳಿಸಿದ್ದಾರೆ. ಒಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಮುನ್ನೂರ ಹತ್ತೊಂಬತ್ತು ಜನ ನಾವು ಯಾವ ಜಾತಿಗೂ ಸೇರಿದವರಲ್ಲ ಅಂತ ಹೇಳಿದ್ದಾರೆ. ಒಟ್ಟು ಆರು ಕೋಟಿ ಮೂರು ಲಕ್ಷದ ತೊಂಬತ್ತೇಳು ಸಾವಿರ ಜನರನ್ನ ಕವರ್ ಮಾಡಲಾಗಿದೆ. ಸೊ ಈ ರೀತಿ ಗಣತಿದಾರರು ಮಾಹಿತಿಯನ್ನ ಸಂಗ್ರಹಿಸಿದ ಮೇಲೆ ಅವರು ಸಹಿ ಹಾಕ್ಬೇಕು, ಮತ್ತೆ ಯಾರು ಕುಟುಂಬದವರು ಇರ್ತಾರೆ ಅವ್ರ ಕೈಲಿ ಸಹಿ ತೆಗೆದುಕೊಂಡಿರ್ತಾರೆ. ಇದೆಲ್ಲ ಆದ್ಮೇಲೆ ಮೇಲ್ವಿಚಾರಕರು ನೋಡಿ ತಾಲೂಕು ಕಚೇರಿಗಳಲ್ಲಿ ಅವರು ಸಹಿ ಹಾಕಿರ್ತಾರೆ. ಅದಾದ್ಮೇಲೆ ಜಿಲ್ಲಾ ಮಟ್ಟಕ್ಕೆ ಹೋಗುತ್ತೆ. ಯಾಕೆಂದ್ರೆ ಅಲ್ಲಿ ಜಿಲ್ಲಾಧಿಕಾರಿ ಉಸ್ತುವಾರಿನಲ್ಲೇ ಇವೆಲ್ಲವೂ ಆಗ್ತಿರ್ತವೆ, ಜಿಲ್ಲಾಧಿಕಾರಿಗಳು ಮಾನಿಟರ್ ಮಾಡಿರ್ತಾರೆ. ಈ ರೀತಿಯಾಗಿ ಸಮೀಕ್ಷಾ ವರದಿ ಸಿದ್ಧಗೊಂಡಿದೆ. ಈಗ ಸಂಗ್ರಹಿಸಿರುವಂತಹ ಎಲ್ಲ ಜಾತಿಗಳ ಜನರ ಸಾಮಾಜಿಕ, ಆರ್ಥಿಕ, ರಾಜಕೀಯ ಮತ್ತು ಔದ್ಯೋಗಿಕ ಸಂಗತಿಗಳು, ಮಾಹಿತಿಗಳು ಈಗ ಬಿ ಇ ಎಲ್ನ ಡೇಟಾಬೇಸ್ನಲ್ಲಿ ಇವೆ, ಭದ್ರವಾಗಿವೆ, ಯಾರು ಕೂಡ ನಾಶ ಮಾಡೋಕ್ಕಾಗಲ್ಲ. ಅದರ ಹಾರ್ಡ್ ಕಾಪಿ ಮತ್ತು ಸಾಫ್ಟ್ ಕಾಪಿ ಎರಡೂ ಕೂಡ ಇದೆ. ಮತ್ತೊಂದು ವಿಷಯ ಏನು ಅಂತಂದ್ರೆ, ಸಮೀಕ್ಷೆ ಎಲ್ಲ ಮುಗಿದ ಮೇಲೆ I I ಎಂನಿಂದ ಇದರ ಮೌಲ್ಯಮಾಪನ ಮಾಡಿಸಲಾಗಿದೆ. ಮೌಲ್ಯಮಾಪನ ಮಾಡಿದಂತಹ I I M, Indian Institute of Management, ಅದು ಈ ವರದಿ, ಸಮೀಕ್ಷಾ ವರದಿ ವೈಜ್ಞಾನಿಕವಾಗಿದೆ ಎನ್ನುವಂತಹ ದೃಢೀಕರಣ ಪತ್ರವನ್ನು ಕೊಟ್ಟಿದೆ. ಅದು ಈಗ ಹಿಂದುಳಿದ ವರ್ಗಗಳ ಆಯೋಗದಲ್ಲಿದೆ. ಯಾರಾದರೂ ಬೇಕಾದರೆ ಅದನ್ನು ಪರಿಶೀಲಿಸಬಹುದಾಗಿದೆ. ಬಿ ಯಲ್ಲಿರುವಂತಹ ಡೇಟಾಬೇಸ್ನಲ್ಲಿ ಯಾರು ಬೇಕಾದರೂ ಮಾಹಿತಿಯನ್ನು ತೆಗೆದುಕೊಳ್ಬೋದು. ಇಂಥ ಊರಿನ ಇಂಥ ಕುಟುಂಬದವರ ಮಾಹಿತಿ ನಿಮ್ಗೆ ಯಾರಿಗಾದ್ರೂ ಅನುಮಾನ ಇದ್ದರೆ ಅವರು ನಮ್ಗೆ ಮಾಹಿತಿ ಕೊಡಿ ಅಂತ ಹೇಳಿದ್ರೆ ಕೊಡ್ತಾರೆ. ಆರ್ ಟಿ I ಇದೆ, ಆಯೋಗಕ್ಕೆ ಮನವಿ ಮಾಡ್ಬೋದು, ಪತ್ರ ಬರಿಬೋದು. ಆ ಮುಖಾಂತರ ಅನುಮಾನ ಇರುವವರು ಅವರ ಅನುಮಾನಗಳನ್ನು ಪರಿಹರಿಸ್ಕೊಳ್ಬೋದಂತ ಅವಕಾಶ ಕೂಡ ಇದೆ. ಅಫ್ಕೋರ್ಸ್ ಈಗ ಮಾ ಆಯೋಗನೂ ಕೂಡ ಹೇಳಿದೆ ಮತ್ತು ಅಂಕಿಅಂಶಗಳು ಕೂಡ ಹೇಳ್ತಾ ಇದ್ದಾವೆ, ಕೆಲವರ ಸಂಖ್ಯೆ ಕೆಲವರ ಹೆಸರುಗಳು ಬಿಟ್ಟೋಗಿದ್ದಾವೆ ಅಂತ. ಅಂಥವರು ಸಮೀಕ್ಷೆಗೆ ಒಳಪಡ್ಬೋದು, ಅದಕ್ಕೂ ಕೂಡ ಅವಕಾಶವನ್ನ ಕಲ್ಪಿಸಲಾಗಿದೆ. ಅಂತಿಮವಾಗಿ ಹೇಳ್ಬೇಕು ಅಂತಂದ್ರೆ, ಎರಡ್ ಸಾವಿರದ ಹದಿನೈದರಲ್ಲಿ ಜಾತಿ ಗಣತಿ ಶುರುವಾಗಿತ್ತಲ್ಲ, ಆಗ್ಲೇ ಇದ್ಯಾಕ್ ಬೇಕು ಅನ್ನುವಂತಹ ರೀತಿಯಲ್ಲಿ ಅಪಸ್ವರಗಳು ಉಟ್ಕೊಂಡಿದ್ವು. ಎರಡ್ ಸಾವಿರದ ಹದಿನೇಳರಲ್ಲಿ ಸಾವಿರಾರು ಪುಟಗಳ ದಾಖಲೆಗಳು ಇವು, ಎರಡು ಟ್ರಕ್ನಲ್ಲಿ ಬಿ ಎಲ್ಗೆ ಡೇಟಾವನ್ನು ಕಳಿಸ್ಕೊಟ್ಟಿದ್ದು. ಸೊ ಅಷ್ಟು ಮಾಹಿತಿಗಳ ಪೈಕಿ ಕೇವಲ ಒಂದೇ ಒಂದು ಪುಟ ಸೋರಿಕೆಯಾಗಿದೆ ಅಂತೇಳಿ ಅದರಲ್ಲಿ ಜಾತಿ ಜ ಯಾವ ಜಾತಿಯ ಜನಸಂಖ್ಯೆ ಎಷ್ಟಿದೆ ಅನ್ನುವಂಥ ಮಾಹಿತಿಗಳು ಬಹಿರಂಗಗೊಂಡಿದ್ದಾವೆ ಅಂತೇಳಿ ಇಷ್ಟೆಲ್ಲ ರಾದ್ಧಾಂತವನ್ನು ಮಾಡಲಾಗ್ತಿದೆ. ಇದರಲ್ಲಿ ಆಯೋಗ ಮತ್ತು ಸರ್ಕಾರದ ತಪ್ಪು ಕೂಡ ಇದೆ. ಎರಡು ಸಾವಿರದ ಹದಿನೈದರಲ್ಲಿ ಜಾತಿ ಜನಗಣತಿ ಶುರುವಾದಾಗ ಏನು ಅಪಸ್ವರ ಶುರುವಾಯಿತು, ಆಗಲೇ ಇದನ್ನು ಯಾವ ರೀತಿ ಮಾಡಲಾಗ್ತಿದೆ ಅನ್ನೋದ್ರ ಬಗ್ಗೆ ಇನ್ನಷ್ಟು ಪ್ರಚಾರವನ್ನು ಮಾಡಬೇಕಿತ್ತು ಮತ್ತು ತಿಳಿ ಹೇಳಬೇಕಾಗಿತ್ತು. ಎರಡು ಸಾವಿರದ ಹದಿನೇಳರಲ್ಲಿ ಒಂದೇ ಒಂದು ಪುಟ ಸೋರಿಕೆಯಾಗಿ ಅದರ ಅಂಕಿಅಂಶಗಳನ್ನ ಇಟ್ಕೊಂಡು ಅಪಪ್ರಚಾರ ಶುರುವಾಯ್ತಲ್ಲ, ಆಗಲೂ ಕೂಡ ಜನವರ ಜನರಿಗೆ ಮನವರಿಕೆಯನ್ನು ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡಲಾಯಿತು. ಈಗ ತಡ ಆಗಿದೆ, ಹತ್ತು ವರ್ಷ ಆಗೋಗಿದೆ ನಿಜ. ಬಟ್ ನಾವು ಹಿಂದೆ ಬೇರೆಲ್ಲ ಸಮೀಕ್ಷೆಗಳನ್ನು ನೋಡಿದ್ರೆ ಅವು ಸ್ಯಾಂಪಲ್ ಬೇಸ್ಡಾಗಿ ನಡೆದಿದ್ದವು ಮತ್ತು ಈಗಲೂ ಕೂಡ ಸರ್ಕಾರದ ಯೋಜನೆಗಳಿಗೆ ಅಥವಾ ಮೀಸಲಾತಿ ವಿಷಯಕ್ಕೆ ಸಂಬಂಧಪಟ್ಟರೆ ಪಟ್ಟಂತೆ ಸಾವಿರದ ಒಂಬೈನೂರ ಮೂವತ್ತೊಂದರ ಸಮೀಕ್ಷೆಯನ್ನು ಇಟ್ಕೊಂಡು ಅದರ ಪ್ರೊಜೆಕ್ಟೆಡ್ ಪಾಪ್ಯುಲೇಷನ್ ಆಧಾರದ ಮೇಲೆ ನಾವು ಇವಾಗ ಎಲ್ಲವನ್ನ ಮಾಡ್ತಿದ್ದೀವಿ. ಆ ಮಾಹಿತಿಯನ್ನು ನಾವು ಅನುಸರಿಸ್ಬೋದು, ಬಳಸ್ಕೊಳ್ಬೋದು ಅಂತಂದ್ರೆ ಹತ್ತು ವರ್ಷದ ಹಿಂದಿನ ಮಾಹಿತಿಯನ್ನ ಬಳಸ್ಕೊಳ್ಳಿಕ್ಕೆ ಏನು ಸಮಸ್ಯೆ, ಅದು ಹೇಗೆ ಅವೈಜ್ಞಾನಿಕವಾಗುತ್ತೆ ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ಹಾಕೊಳ್ಬೇಕಾಗತ್ತೆ. ಸೊ ಒಟ್ಟಾರೆಯಾಗಿ ಸಮೀಕ್ಷೆ ಈ ರೀತಿ ನಡೆದಿದೆ, ವರದಿ ಈ ರೀತಿ ಸಿದ್ಧ ಆಗಿದೆ, ವಿಶ್ಲೇಷಣೆಗಳು ಈ ರೀತಿ ಆಗಿದಾವೆ. ಇನ್ನು ಈ ವರದಿ, ಸಮೀಕ್ಷಾ ವರದಿ ಅಥವಾ ಜಾತಿಗಣತಿ ವರದಿ ವೈಜ್ಞಾನಿಕವೋ ಅಥವಾ ಅವೈಜ್ಞಾನಿಕವೋ ಅನ್ನುವಂತಹ ತೀರ್ಮಾನ ಮಾಡೋದು ನಿಮಗೆ ಬಿಟ್ಟಿದ್ದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಮತ್ತೊಮ್ಮೆ ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ Bookanakere Diary subscribe ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Thank you.